Lyrebird ಎಂಬ ಪಕ್ಷಿ ಗೊತ್ತಾ? ಆಸ್ಟ್ರೇಲಿಯಾದ ಕಾಡಿನಲ್ಲಿ ಈ ಚಿಕ್ಕ ಹಕ್ಕಿಗೆ ಒಂದು ಅದ್ಭುತವಾಗಿರುವಂತಹ ಶಕ್ತಿ ಇದೆ. ಈ ಪಕ್ಷಿ ಯಾವುದಾದರೂ ಒಂದು ಶಬ್ದಗಳನ್ನ ಕಾಪಿ ಮಾಡುತ್ತೆ, ತನ್ನದ ರೀತಿಯಲ್ಲಿ ಹಾಡುತ್ತದೆ. ಹಕ್ಕಿಯ ಶಬ್ದ ಆಗಿರ್ಬೋದು, ಕ್ಯಾಮ್ರಾ ಕ್ಲಿಕ್ ಆಗಿರ್ಬೋದು, ಆಂಬುಲೆನ್ಸ್ ಶಬ್ದ ಆಗಿರ್ಬೋದು, ಮರವನ್ನು ಕಡಿಯುವ ಶಬ್ದ ಆಗಿರ್ಬೋದು, ಅಥವಾ ಪ್ರಾಣಿ ಶಬ್ದ ಆಗಿರ್ಬೋದು, ಯಾವುದಾದ್ರೂ ಶಬ್ದ ಆಗಿರಲಿ ಅದನ್ನು ಕಾಪಿ ಮಾಡಿ ತನ್ನದೇ ರೀತಿಯಲ್ಲಿ ಹಾಡನ್ನು ಹಾಡುತ್ತದೆ. ಇಲ್ಲಿ ಮುಖ್ಯ ಪಾಠ ಏನು ಗೊತ್ತಾ? ಬದುಕಿನಲ್ಲಿ ಯಾರು ಬದಲಾಗ್ತಾರೋ ಅವರು ಮಾತ್ರ ಗೆಲ್ಲುತ್ತಾರೆ. ನಂದು, ನಿಮ್ದು, ವಿದ್ಯಾರ್ಥಿಗಳದ್ದು, ಉದ್ಯೋಗ ಹುಡುಕುವವ್ರದ್ದು, ಬಿಸ್ನೆಸ್ ಮಾಡುವವ್ರದ್ದು, ಎಲ್ಲರ ಜೀವನದಲ್ಲಿ ಅನ್ವಯ ಆಗುತ್ತೆ. ವಿದ್ಯಾರ್ಥಿಗಳು ಹೇಳ್ತಾರೆ ಗಣಿತ ಕಷ್ಟ ಇದೆ, ಇಂಗ್ಲಿಷ್ ಬೋರ್ ಆಗುತ್ತೆ, ಎಕ್ಸಾಮ್ ಪ್ರೆಷರ್ ತುಂಬಾನೇ ಇದೆ. ಆದರೆ ಟಾಪರ್ ಸೀಕ್ರೆಟ್ ಏನಂತ ಗೊತ್ತಾ? ಅವರು Lyrebird ತರ ಶಿಕ್ಷಕರನ್ನು ಗಮನಿಸುತ್ತಾರೆ, ಅವರನ್ನು ಸ್ಟಡಿ ಮಾಡ್ತಾರೆ, ಅವರದೇ ರೀತಿಯಲ್ಲಿ ಅದನ್ನ ಬಳಸುತ್ತಾರೆ. ಒಬ್ಬ ವಿದ್ಯಾರ್ಥಿಗೆ ಇಂಗ್ಲಿಷ್ ತುಂಬಾ ಕಷ್ಟ ಆಗ್ತಿರುತ್ತೆ. ದಿನಕ್ಕೆ 10 ನಿಮಿಷ ಅವನು ನ್ಯೂಸ್ ಚಾನೆಲ್ ಅನ್ನು ನೋಡ್ತಾನೆ. ಮೊದಲನೇ ದಿನ ಅವನು ನಗ್ತಾನೆ, ಎರಡನೇ ದಿನ ಕಷ್ಟ ಆಗತ್ತೆ, 3 ತಿಂಗಳ ನಂತರ ಅವನು ಇಂಗ್ಲಿಷ್ ಫ್ಲೂಯೆಂಟ್ ಆಗಿ ಮಾತನಾಡೋದನ್ನ ಕಲಿಯುತ್ತಾನೆ. ಇನ್ನೊಬ್ಬ ವಿದ್ಯಾರ್ಥಿಗೆ ಗಣಿತದಲ್ಲಿ ಫೇಲ್ ಆಗ್ತಾನೆ, ಶಿಕ್ಷಕರ ಬಳಿ ಹೋಗ್ತಾನೆ, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಟೆಪ್ಸ್ ಅನ್ನ ಕಲಿತಾನೆ, ಈ ದಿನಕ್ಕೆ 20 ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡ್ತಾನೆ. ಮುಂದೆ ಅವನು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗ್ತಾನೆ. ಗುರಿ ದೊಡ್ಡದಾಗಿದ್ದರೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಕಲಿಯುವ ಮನಸ್ಸಿದ್ದರೆ ದುರ್ಬಲತೆಗೂ ಶಕ್ತಿ ಬರುತ್ತೆ. ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆ, ನೀವು ಯಾವ ಹವ್ಯಾಸಗಳನ್ನು ಕಾಪಿ ಮಾಡಿದ್ದೀರಾ? ಟಾಪರ್ ಓದುವ ಶೈಲಿಯನ್ನ ಅಥವಾ ಬೋಕಸ್ ಹೊಡೆಯುವ ಹವ್ಯಾಸಗಳನ್ನ? ಇಂದಿನ ಜಾಬ್ ಮಾರ್ಕೆಟ್ ಒಂದೇ ಜಾಗದಲ್ಲಿ ನಿಲ್ಲುತ್ತಿಲ್ಲ. ನಿನ್ನೆ ಜಾವಾ ಕಲಿತರೆ ಇಂದು ಪೈಥಾನ್ ಕಲಿಬೇಕಂತಾರೆ, ನಾಳೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಲಿ ಅಂತಾರೆ, ಆದ್ರೆ ನಾಡಿದ್ದು ಏನ್ ಕಲಿ ಅಂತಾರೋ ಗೊತ್ತಿಲ್ಲ. ರಿಜಿಡ್ ಆಗಿದ್ದರೆ ಹಿಂದೆ ಬೀಳ್ತೀರಾ, ಫ್ಲೆಕ್ಸಿಬಲ್ ಆಗಿದ್ರೆ ಜೀವನದಲ್ಲಿ ಮುಂದೆ ಬರ್ತೀರಾ. ಸತ್ಯ ನಡೆಲ ಅವರು ಮೈಕ್ರೋಸಾಫ್ಟ್ CEO, ಅವರು ಇಂಜಿನಿಯರ್ ಆಗಿ ಶುರು ಮಾಡಿದರು. ಆದರೆ ಅವರ ನಿಲುವು, ಕಮ್ಯುನಿಕೇಶನ್, ಲೀಡರ್ಶಿಪ್, ಬಿಸ್ನೆಸ್ ಸ್ಟ್ರಾಟಜಿ ಎಲ್ಲವನ್ನು ಕಲಿತರು. ಇವತ್ತು ವಿಶ್ವದ ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ಮಾರ್ಕೆಟ್ ಬದಲಾಗಬಹುದು, ಕಂಪನಿ ಬದಲಾಗಬಹುದು, ಆದರೆ ನಾನು ಕಲಿಯುತ್ತೇನೆ ಅಂದರೆ ಅವಕಾಶಗಳು ನನ್ನನ್ನು ಹುಡುಕಾಡಿಕೊಂಡು ಬರುತ್ತದೆ. ನೀವು ಕೊನೆ ಸಲ ಯಾವ ಸ್ಕಿಲ್ ಅನ್ನು ಕಲ್ತಿದ್ದೀರಾ? ಕಮ್ಯುನಿಕೇಶನ್, ಕೋಡಿಂಗ, ಲೀಡರ್ಶಿಪ್ ಯಾವ್ದಂತೇಳಿ ಕಮೆಂಟ್ ಮಾಡಿ ತಿಳಿಸಿ ನೋಡ. ಬಿಸ್ನೆಸ್ ಅಂದ್ರೆ ಬದಲಾವಣೆ ಅಪ್ಪಿಕೊಂಡವರು ಮಾತ್ರ ಉಳಿಯುತ್ತಾರೆ. ಅಮೆಜಾನ್ ಬರೀ ಪುಸ್ತಕಗಳನ್ನಷ್ಟೇ ಸೇಲ್ ಮಾಡ್ತಾ ಇತ್ತು. ಕಸ್ಟಮರ್ ಪ್ರಾಡಕ್ಟ್ಗಳನ್ನೆಲ್ಲ ಕೇಳಿದಾಗ ಶಾಪಿಂಗ್ ಅನ್ನ ಶುರು ಮಾಡ್ತು, ಸಿನಿಮಾಗಳನ್ನ ಮಾರಾಟ ಮಾಡಲು ಶುರು ಮಾಡಿತು, ಹಾಡುಗಳನ್ನು ಕ್ಲೌಡಿಂಗ್ ಮಾಡಲು ಶುರುವಾಯಿತು. ಇವತ್ತು ಜಗತ್ತಿಗೆ ಒಂದು ದೊಡ್ಡ ಕಂಪನಿಯಾಗಿ ನಿಂತಿದೆ. ಬೆಂಗಳೂರಿನ ಒಂದು ಸಣ್ಣ ಹೋಟೆಲ್ ಡೈನಿಂಗ್ ಕಸ್ಟಮರ್ ಮೇಲೆ ಅವಲಂಬಿತವಾಗಿತ್ತು. ಲಾಕ್ಡೌನ್ ಬಂತು, ಇನ್ನೇನು ಮುಚ್ಚಬೇಕನ್ನೋ ಪರಿಸ್ಥಿತಿಯಲ್ಲಿ ಬಂತು. ಆದರೆ ಅವರು ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಜೊತೆ ಕೈಯನ್ನು ಜೋಡಿಸಿದರು. ಅವರ ಬಿಸ್ನೆಸ್ ಅನ್ನ ಡಬಲ್ ಮಾಡಿಕೊಂಡರು. ಇವಾಗ ಮಾರುಕಟ್ಟೆ ಬದಲಾವಣೆ ನೋಡಿ ಹೆದರುವವರು ಸೋಲುತ್ತಾರೆ. ಅದನ್ನ ಕಲಿತು ಹೊಸ ಮಾರ್ಗ ತೊರೆಯವನು ಮಾತ್ರ ಗೆಲ್ಲುತ್ತಾನೆ. ಲೈರ್ಬರ್ಡ್ಗೆ ತನ್ನದೇ ಆದಂತಹ ಶಬ್ದ ಇಲ್ಲ ಅಂತೇಳಿ ಅದು ಅಳೋದಿಲ್ಲ. ಈ ಜಗತ್ತನ್ನು ನೋಡಿ ಕಲಿಯುತ್ತದೆ, ಕಾಪಿ ಮಾಡುತ್ತದೆ, ತನ್ನದೇ ರೀತಿಯಲ್ಲಿ ಅದನ್ನ ಹಾಡುತ್ತದೆ. ವಿದ್ಯಾರ್ಥಿಗಳೇ, ಓದುವ ಅಭ್ಯಾಸವನ್ನು ಕಾಪಿ ಮಾಡಿ. ಉದ್ಯೋಗ ಹುಡುಕುವವರೇ, ಹೊಸ ಸ್ಕಿಲ್ ಅನ್ನು ನೋಡಿ ಕಾಪಿ ಮಾಡಿ. ಬಿಸ್ನೆಸ್ ಮಾಡುವವರು ಕಸ್ಟಮರ್ ನೀಡ್ಸ್ ಅನ್ನ ಕಾಪಿ ಮಾಡಿ. ನಂತರ ನಿಮ್ಮದೇ ಹಾಡನ್ನು ಹಾಡಿ. ನಿಮ್ಮ ಒರಿಜಿನಾಲಿಟಿ ಅದು ನಿಮ್ಮ ನಿಜವಾದ ಯಶಸ್ಸು. ಹಾಕಿದ ಬೀಜ ತಿನ್ನುವವನು ಯಾರು ಅಲ್ಲ, ಅದನ್ನು ಬೆಳೆಸುವವನು ಫಲವನ್ನು ಅನುಭವಿಸುತ್ತಾನೆ. ಹಾಗೆ ಕಲಿತಿದ್ದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಸ್ನೇಹಿತರೆ, ನೀವು ವಿದ್ಯಾರ್ಥಿ ಆಗಿರಿ, ಓದುವವರಾಗಿರಿ, ಉದ್ಯೋಗ ಹುಡುಕುವವರಾಗಿರ್ಲಿ, ಬಿಸ್ನೆಸ್ ಮಾಡುವವರಾಗಿರ್ಲಿ, ಜಗದಲ್ಲಿ ಒಂದೇ ನಿಯಮ ಇರೋದು ಬದಲಾವಣೆ ಮಾತ್ರ. ಬದಲಾವಣೆ ಕಲಿತವನು ಜಗತ್ತನ್ನು ಗೆಲ್ಲುತ್ತಾನೆ. ಇಂದು ನಿಮ್ಮ ಮನಸ್ಸಿನಲ್ಲಿ ಒಂದು ನಿರ್ಧಾರವನ್ನು ಮಾಡಿ, ನಾನು Lyrebird ತರ ಕಲಿಯುತ್ತೇನೆ, ಬದಲಾಗುತ್ತೇನೆ, ನಂತರ ನನ್ನದೇ ಹಾಡನ್ನು ಹಾಡುತ್ತೇನೆ ಎಂದು. ಪ್ರಪಂಚ ಬದಲಾಗುವುದು ಆಶ್ಚರ್ಯವಲ್ಲ, ನೀವು ಬದಲಾದರೆ ಮಾತ್ರ ಅದು ಕ್ರಾಂತಿ ಆಗುತ್ತೆ. ಕಮೆಂಟಿನಲ್ಲಿ ಬರೆಯಿರಿ, ನಾನು ಬದಲಾವಣೆ ಕಲಿಯುತ್ತೇನೆ ಎಂದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಏನಾದ್ರು ಮೋಟಿವ್ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋಗೆ ಜೈ ಹಿಂದ್.